ನನ್ನ ಮನೆಯಲ್ಲಿ ನಾನೇ ಸೃಷ್ಟಿ ಮಾಡಿದ ಕಾಯಿಲೆಗೆ ನಾನೇ ಮದ್ದು ಕಂಡು ಹಿಡಿದು ಆ ಕಾಯಿಲೆಯನ್ನು ಜಗತ್ತಿಗೆ ಹರಡಿಸಿ ಆ ಮದ್ದನ್ನು ನನ್ನಿಂದಲೇ ಪಡೆಯಬೇಕು ಅನ್ನುವಂತಹ ಒಂದು ನೀತಿಯನ್ನು ಏನು ಈ ಚೀನಾ ಮಾಡ್ತಾ ಇದೆ, ಅದಕ್ಕೆ ಮತ್ತೊಮ್ಮೆ ಕೈ ಹಾಕಿದಂತಿದೆ. ಈಗ ಮತ್ತೆ ಅಂಥದ್ದೇ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಈಗ ಆಲ್ರೆಡಿ ಅಲರ್ಟ್ ಆಗಿದೆ ಬಿಡಿ ದೇಶಗಳು, ಬೇರೆ ಬೇರೆ ದೇಶಗಳು. ಯಾವಾಗ ಚೀನಾ ಇದಕ್ಕೆ ಯಾವಾಗ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಗೊತ್ತಾಯಿತು, ಕಂಟ್ರೀಸ್ಗೆ ಗೊತ್ತಾಗಿದೆ, ಓ ಇಲ್ಲ ಚೀನಾ ಈ ಸಲ ಆ ಥರದ್ದೇ ಏನೋ ಗೇಮ್ ಮಾಡ್ತಾ ಇದೆ. ಪ್ರತಿ 5 ವರ್ಷಕ್ಕೊಂಥರ ಈ ಥರದ್ದೊಂದು ಗೇಮ್ ಮಾಡಿ, ಈ ಥರದೊಂದು ಆಟ ಆಡಿ ಇಡೀ ವಿಶ್ವವನ್ನು ತಣ್ಣಗೆ ಮಲಗಿಸ್ಬಿಟ್ಟು ಅವರ ಎಕಾನಮಿಯನ್ನು ಬಿಲ್ಡ್ ಮಾಡ್ಕೊಳ್ಳೋದು, ಇದು ಚೀನಾದ ಮಾಸ್ಟರ್ ಮೈಂಡ್ ಇದು. This is not acceptable. ಆ ವೈರಸ್ಗೆ influenza A, HMPV, mycoplasma pneumonia ಮತ್ತು ಕೋವಿಡ್-19 ಇದಿಷ್ಟೂ ವೈರಸ್ಗಳು ಅಟ್ ಟೈಮ್ ಎಲ್ಲ ಕಡೆ ಹರಡಿ ಇಡೀ ಚೈನಾದಲ್ಲಿ ಆಲ್ರೆಡಿ ಮೆಡಿಕಲ್ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದ್ದಾರೆ ಅಂತ ಹೇಳಲ್ಲ. ಆಮೇಲೆ ಇದ್ರದ್ದು ಲಕ್ಷಣಗಳೇನು ಅಂತಂದರೆ ಸೇಮ್ ಕೊರೋನಾದಲ್ಲಿ ನಮ್ಗೆ ಏನೇನು ಬರ್ತಾ ಇತ್ತಲ್ಲ, ಕೊರೋನಾ ಟೈಮ್ನಲ್ಲಿ ಏನೇನು ಹೇಳಿದ್ರು ಅದೇ ಲಕ್ಷಣಗಳು. ನನಗೆ ಅರ್ಥ ಆಗದೆ ಇರೋದೇನು ಅಂತಂದರೆ, ಚೀನಾದಿಂದ ಮಾತ್ರ ಇದು ಯಾಕೆ ಶುರುವಾಗುತ್ತೆ, ಚೀನಾನೇ ಇದಕ್ಕೆ ಮೂಲ ಯಾಕಾಗುತ್ತೆ, ಇಲ್ಲಿಂದಾನೇ ಇದು ಎಲ್ಲ ಕಡೆ ಹೆಂಗೆ ಸ್ಪ್ರೆಡ್ ಆಗುತ್ತೆ? ಬಿ ಕೇರ್ಫುಲ್, because ಮತ್ತೊಂದು ಕೋವಿಡನ್ನು ತಡ್ಕೊಳ್ಳುವ ಶಕ್ತಿ ನಮ್ಮಲ್ಲಿಲ್ಲ. ಅಪ್ಪಿ ತಪ್ಪಿ ಇನ್ನೊಂದು ಸಲ ಅದು ರಿಪೀಟ್ ಆಗಿದ್ದೆ ಆದರೆ ನಮಗೆ ನಿಮಗೆ ಉಳಿಗಾಲವಿಲ್ಲ.